Hi friends, Dimpana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ವಾಷಿಂಗ್ ಮಿಷಿನ್ನ ಯೂಸ್ ಮಾಡ್ತಾಯಿದ್ರಿ, ನೀವು ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಇದುವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ತುಂಬ ಜನಗಳಿಗೆ ಅವ್ರ ಮನೇಲಿರೋ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಯಾವ ಥರ ಆಪ್ರೇಟ್ ಮಾಡೋದು, ಅದರಲ್ಲಿ ಏನೇನು ಫಂಕ್ಷನ್ಸ್ ಇರುತ್ತೆ ಅಂತಲೇ ಗೊತ್ತಿರಲ್ಲ. ಯಾವ್ಯಾವ ಫಂಕ್ಷನ್ನಲ್ಲಿ ನಾವು ಯಾವುದ್ಯಾವ್ದು ಕ್ಲಾತ್ಸ್ಗಳನ್ನ ಯೂಸ್ ಮಾಡ್ಬೋದು ಅಂತ ನಾನು ನಿಮಗೆ ಫುಲ್ ಕಂಪ್ಲೀಟಾಗಿ ಎಲ್ಲ ಫಂಕ್ಷನ್ಸ್ಗಳನ್ನೂ ತೋರಿಸ್ಕೊಡ್ತೀನಿ. ಮೊದಲು ನಾನು ವಾಷಿಂಗ್ ಮಿಷಿನ್ನ ಆನ್ ಮಾಡ್ಕೊಳ್ತೀನಿ. ಇಲ್ಲ ಆನ್ ಬಟನ್ ಇದೆ, ಇದು ಆನ್ ಬಟನ್ ಇದು. ನೋಡಿ, ಇವಾಗ ನಮ್ಮ front load washing machine on ಆಗಿದೆ. ನೋಡಿ, ಇಲ್ಲಿ ಫಂಕ್ಷನ್ಸ್ಗಳಿದೆ. ಈಗ ತುಂಬ ಜನಗಳಿಗೆ ಇಲ್ಲಿ ಇಷ್ಟೊಂದು ಫಂಕ್ಷನ್ಸ್ ಇದೆಯಲ್ಲ, ನಾವು ಯಾವುದ್ರಲ್ಲಿ ವಾಶ್ ಮಾಡ್ಕೋಬೇಕು, ಯಾವ ಪ್ರೋಗ್ರಾಮ್ನ ಯೂಸ್ ಮಾಡ್ಕೋಬೇಕು, ಯಾವುದ್ಯಾವ್ದು ಕ್ಲಾತ್ಸ್ ಹಾಕಬೇಕು ಅಂತ ಗೊತ್ತಿರಲ್ಲ. ನೋಡಿ, ಇಲ್ಲಿ ಇವಾಗ ಸ್ಟಾರ್ಟಿಂಗ್ ಇಲ್ಲಿ ಕಾಟನ್, ಕಾಟನ್ ಪ್ಲಸ್ ಅಂತ ಇದೆ. ಅಂದರೆ ಇದರಲ್ಲಿ ನೀವು ಓನ್ಲಿ ಕಾಟನ್ ಬಟ್ಟೆಗಳನ್ನ ಮಾತ್ರ ಯೂಸ್ ಮಾಡ್ಕೋಬೇಕು, ಇದರಲ್ಲಿ ಕಾಟನ್, ಕಾಟನ್ ಪ್ಲಸ್ಸಲ್ಲಿ ಮಾತ್ರ. ಅದಾದಮೇಲೆ ಇಲ್ಲಿ ಮಿಕ್ಸ್ ಫ್ಯಾಬ್ರಿಕ್ ಅಂತ ಇದೆ. ಮಿಕ್ಸ್ ಫ್ಯಾಬ್ರಿಕ್ ಅಂದರೆ ಈಗ ಎಲ್ಲ ಬಟ್ಟೆಗಳನ್ನೂ ಸಪ್ರೇಟ್ ಸಪ್ರೇಟಾಗಿ ಹಾಕೋಕ್ಕಾಗಲ್ಲ. ಕೆಲವ್ರ ಮನೆಯಲ್ಲಿ ಏನಂದರೆ ಎಲ್ಲ ಬಟ್ಟೆಯಲ್ಲೂ ಮಿಕ್ಸಲ್ಲಿ ಹಾಕ್ತಾರೆ. ಇದು ಮಿಕ್ಸ್ ಫ್ಯಾಬ್ರಿಕ್. ಇದು ಮಿಕ್ಸ್ ಫ್ಯಾಬ್ರಿಕಲ್ಲಿ ಹಾಕಿದ್ರೆ ಎಲ್ಲ ಬಟ್ಟೆನೂ ನಾವು ಮಿಕ್ಸಲ್ಲಿ ಯೂಸ್ ಮಾಡ್ಕೋಬೋದು. ಮತ್ತು ಇಲ್ಲಿ ಈಸಿ ಕೇರ್ ಅಂತ ಇದೆ. ಈಸಿ ಕೇರ್ ಅಂದರೆ ಕೆಲವೊಂದು ವರ್ಕ್ ಆಗಿರೋ ಅಂಥ ಬಟ್ಟೆಗಳು ವರ್ಕ್ ಮಾಡಿರ್ತಾರೆ, ಸ್ಟೋನ್ಗಳು ಅಂಟಿಸಿರ್ತಾರೆ. ಆ ಥರ ಬಟ್ಟೆಗಳಿದ್ದಾಗ ನಾವು ಈಸಿ ಕೇರಲ್ಲಿ ಯೂಸ್ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಡ್ಯುಯೆಟ್ ಅಂತ ಇದೆ ಇಲ್ಲಿ. ಡ್ಯುಯೆಟ್ ಅಂದರೆ ಕೆಲವೊಂದು ಈಗ ಡ್ಯುಯೆಟ್ ಬಟ್ಟೆಗಳನ್ನ ಅಂದರೆ ಈ ಥರ ಹಾರ್ಡ್ ಮಿಕ್ಸ್ ಫ್ಯಾಬ್ರಿಕ್ ಆಗಲಿ ಅಥವಾ ಬೇರೆ ಪ್ರೋಗ್ರಾಮಲ್ಲಿ ಹಾಕಿದ್ರೆ ಅದು ಒಂದು ಹಳೆ ಬಟ್ಟೆ ಥರ ಆಗಿಬಿಡುತ್ತೆ, ವಾಷಿಂಗ್ ಕ್ವಾಲಿಟಿ ಕರೆಕ್ಟಾಗಿ ಆಗಲ್ಲ. ಅದಕ್ಕೆ ಇದು ಡ್ಯುಯೆಟ್ ಅಂದರೆ ಈಗ ಕೆಲವೊಂದು ವರ್ಕ್ ಆಗಿರೋ ಅಂಥ ಬಟ್ಟೆಗಳು ವೆಲ್ವೆಟ್ ಥರ ಇರುತ್ತಲ್ಲ, ಆ ಥರ ಬಟ್ಟೆಗಳು ಮಾತ್ರ ನೀವು ಇದನ್ನು ಇದರಲ್ಲಿ ಯೂಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ಅಲರ್ಜಿ ಕೇರ್ ಅಂತ ಇದೆ. ಅಲರ್ಜಿ ಕೇರ್ ಅಂದರೆ ನಿಮಗೆ ಸ್ಟೀಮ್ ಸೈಕಲ್ ಅಂತ ಕರಿತೀವಿ ಇದನ್ನು. ಇಲ್ಲಿ ಬರೆದಿದ್ದಾರೆ ನೋಡಿ, ಸ್ಟೀಮ್ ಸೈಕಲ್ ಅಂತ. ಇದರಲ್ಲಿ ಏನಂದರೆ ಅಲರ್ಜಿ ಕೇರ್ ಅಂದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಈಗ ಕೆಲವೊಂದು ಸೋಪ್ ಯೂಸ್ ಮಾಡ್ತಾರೆ, ಸೋಪ್ ಪೌಡ್ರ್ ಯೂಸ್ ಮಾಡ್ತಾರೆ, ಅಥವಾ ಈಗ ಯಾವುದೇ ಒಂದು ಸರ್ಫ್ ಎಕ್ಸೆಲ್ಲೋ ಯಾವುದೋ ಒಂದು ಪೌಡ್ರ್ ಯೂಸ್ ಮಾಡ್ತಾರೆ ಅಂದರೆ ಅದರಲ್ಲಿ ಒಂಥರ ವೈಟ್ ವೈಟ್ ಪ್ಯಾಚಸ್ ಥರ ಹಂಗೆ ಕೂರುತ್ತೆ. ಮತ್ತು ಕೆಲವ್ರಿಗೆ ಅಲರ್ಜಿನೂ ಸಹ ಆಗುತ್ತೆ, ಅಂದರೆ ಸ್ಕಿನ್ ಅಲರ್ಜಿ ಆಗೋದು ಆ ಥರ ಇರುತ್ತೆ. ಅಂಥವ್ರಿಗೆ ಏನಂದರೆ ಈ ಅಲರ್ಜಿ ಕೇರ್ನ ಯೂಸ್ ಮಾಡ್ಕೋಬೋದು. ಇದು ಪ್ಯೂರ್ಲಿ ಇದು ಸ್ಟೀಮ್ ಸೈಕಲ್, ಇದು ಸ್ಟೀಮಿಂದ ವಾಶ್ ಆಗೋಂಥದ್ದು ಇದು. ಅದರಲ್ಲಿ ಏನಾಗುತ್ತೆ ಅಂದರೆ ಯಾವುದೇ ರೀತಿ ಪೌಡ್ರ್ ಆಗಲಿ ಅಥವಾ ವೈಟ್ ವೈಟ್ ಪ್ಯಾಚಸ್ ಆಗಲಿ ಉಳಿಯೋಲ್ಲ. ಬ್ಯಾಕ್ಟೀರಿಯಾಸ್ ಇದ್ರೂ ಕಿಲ್ ಆಗುತ್ತೆ, ಬ್ಯಾಡ್ ಸ್ಮೆಲ್ ರಿಮೂವ್ ಆಗುತ್ತೆ, ಮತ್ತು ರಿಂಕಲ್ ಫ್ರೀ ಇರುತ್ತೆ ಬಟ್ಟೆ.
ಮತ್ತು ಅದ್ರ ನೆಕ್ಸ್ಟ್ ನೋಡೋದಾದರೆ ಬೇಬಿ ಸ್ಟೀಮ್ ಕೇರ್ ಅಂತ ಇದೆ ಇಲ್ಲಿ. ಬೇಬಿ ಸ್ಟೀಮ್ ಕೇರ್ ಅಂದರೆ ಕೆಲವ್ರು ಏನಂದರೆ ಚಿಕ್ಕ ಮಕ್ಕಳಿಗೆ ನಾವು ನಮ್ಮ ಬಟ್ಟೆ ಜೊತೆ ಅದನ್ನು ಮಿಕ್ಸ್ ಮಾಡಿ ಹಾಕಿದ್ರೆ ಆ ಬಟ್ಟೆಗಳು ಅವರಿಗೆ ಬೇಗ ಅಲರ್ಜಿ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ಅದರಿಂದ ಏನಾಗುತ್ತೆ, ಬೇಬಿ ಸ್ಟೀಮ್ ಕೇರ್ ಅಂತ ಇದೆ. ಈ ಆಪ್ಷನ್ಸಲ್ಲಿ ಮಕ್ಕಳು ಬಟ್ಟೆಗಳು ಈಗ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಬೇಗ ಅಲರ್ಜಿ ಆಗುತ್ತೆ. ಅದರಿಂದ ಏನಂದರೆ ಆ ಮಕ್ಕಳು ಬಟ್ಟೆಗಳನ್ನ ಸಪ್ರೇಟಾಗಿ ಈ ಬೇಬಿ ಸ್ಟೀಮ್ ಕೇರ್ ಅನ್ನೋ ಪ್ರೋಗ್ರಾಮ್ನ ಯೂಸ್ ಮಾಡಿಕೊಂಡು ನಾವು ಮಕ್ಕಳು ಬಟ್ಟೆಗಳನ್ನ ವಾಶ್ ಮಾಡ್ಕೋಬೋದು. ಇದು ಕಂಪ್ಲೀಟ್ ಸ್ಟೀಮ್ ಆಗಿರುತ್ತೆ, ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ ಬರಲ್ಲ, ಮಕ್ಕಳುಗಳು ಯಾವುದೇ ರೀತಿ ಹುಷಾರಾಗ ಇಲ್ಲದೆ ಇರೋ ಥರ ಆಗೋದು ಆ ಥರ ಏನೂ ಪ್ರಾಬ್ಲಮ್ಸ್ ಆಗಲ್ಲ ಇದನ್ನು ಯೂಸ್ ಮಾಡೋದ್ರಿಂದ. ಮತ್ತು ಅದನ್ನು ಬಿಟ್ಟು ಈ ಕಡೆ ಸೈಡ್ಗೆ ಬಂದರೆ ಇಲ್ಲಿ ಸ್ವಲ್ಪ ಪ್ರೋಗ್ರಾಮ್ಸ್ಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಇದರಲ್ಲಿ ನೋಡಿ ಸ್ಪೋರ್ಟ್ಸ್ ವೇರ್ ಅಂತ ಇದೆ. ಅಂದರೆ ಸ್ಪೋರ್ಟ್ಸ್ ವೇರ್ಸ್ ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಜೆಂಟಲ್ ಕೇರ್ ಅಂತ ಇದೆ. ಡೆಲಿಕೇಟ್ಸ್ ನೋಡಿ, ಇಲ್ಲಿ ಡೆಲಿಕೇಟ್ಸ್ ತುಂಬ ಜನ ನೋಡಿ ಲೇಡೀಸು ಹೊಸ ಬಟ್ಟೆಗಳನ್ನಾಗಲಿ ಅಥವಾ ಅವರು ಈ ಸ್ಟೋನ್ಗಳು ಅಂಟಿಸಿರೋದು ಈ ಥರ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ತುಂಬ ಹೆದರುತ್ತಾರೆ. ಅದಕ್ಕೇನು ಮಾಡಿದ್ದಾರೆ, ಇಲ್ಲಿ ಡೆಲಿಕೇಟ್ಸ್ ಅಂತ ಕೊಟ್ಟಿದ್ದಾರೆ. ಡೆಲಿಕೇಟ್ ಬಟ್ಟೆಗಳನ್ನ ಇದರಲ್ಲಿ ಹಾಕಿ ಯಾವುದೇ ರೀತಿ ಸ್ಟೋನ್ಸ್ ಆಗಲಿ ಅಥವಾ ವರ್ಕ್ ಮಾಡಿರೋದಾಗಲಿ ಯಾವುದೂ ಹಾಳಾಗಲ್ಲ. ಇಲ್ಲಿ ಸ್ಟೈನ್ ಕೇರ್ ಅಂತ ಇದೆ, ಅಂದರೆ ಈಸಿಯಾಗಿ ವಾಶ್ ಆಗುತ್ತೆ ಅದರಲ್ಲಿ. ಮತ್ತು ಸೈಲೆಂಟ್ ವಾಶ್ ಅಂತ ಇದೆ ಇಲ್ಲಿ, ಇದು ಇಂಪಾರ್ಟೆಂಟ್. ಇವಾಗೇನಾಗುತ್ತೆ, ಕೆಲವೊಂದು ಚಿಕ್ಕ ಮಕ್ಕಳು ಇರೋ ಅಂಥ ಮನೆಯಲ್ಲಿ ವಾಷಿಂಗ್ ಮಿಷಿನಿಗೆ ಆನ್ ಮಾಡಿದ್ರೆ ಈಗ ಮಲಗಿರ್ತವೆ ಮಕ್ಕಳುಗಳು, ಮಲಗಿರೋ ಅಂಥ ಟೈಮಲ್ಲಿ, ಆ ಟೈಮಲ್ಲಿ ನಾವು ವಾಷಿಂಗ್ ಮಿಷಿನ್ ಆನ್ ಮಾಡಿದ್ರೆ ಸೌಂಡ್ ಮಾಡುತ್ತೆ. ಸೌಂಡ್ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳು ಬೇಗ ಎದ್ದಾಳ್ತಾರೆ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಇಲ್ಲಿ ಸೈಲೆಂಟ್ ವಾಶ್ ಅಂತ ಕೊಟ್ಟಿದ್ದಾರೆ. ಈ ಸೈಲೆಂಟ್ ವಾಶ್ನ ನೀವು ಯೂಸ್ ಮಾಡಿಕೊಂಡ್ರೆ ವಾಷಿಂಗ್ ಮಿಷಿನ್ ಯಾವುದೇ ರೀತಿ ಸೌಂಡ್ ಮಾಡಲ್ಲ, ಸೈಲೆಂಟಾಗಿ ವಾಶ್ ಮಾಡುತ್ತೆ. ಮತ್ತು ಇನ್ನೊಂದು ಏನು, ಅದ್ರ ನೆಕ್ಸ್ಟ್ ಆಪ್ಷನ್ ಹೋಗೋದಾದರೆ ಸ್ಪೀಡ್ 14 ಅಂತ ಇದೆ ಇದರಲ್ಲಿ. ಕೆಲವೊಂದರಲ್ಲಿ ಸ್ಪೀಡ್ 30 ಅಂತ ಇರುತ್ತೆ, ಕೆಲವೊಂದರಲ್ಲಿ ಟರ್ಬೋ ವಾಶ್ ಅಂತ ಇರುತ್ತೆ, ಬೇರೆ ಬೇರೆ ನೇಮ್ಸ್ ಇರುತ್ತೆ, ಕ್ವಿಕ್ 30 ಅಂತ ಇರುತ್ತೆ. ಇದರಲ್ಲಿ ನೋಡಿ ಸ್ಪೀಡ್ 14 ಅಂತ ಇದೆ. ಈ ಫಂಕ್ಷನ್ನ ನೀವು ಓನ್ಲಿ ಫಾರ್ ಬಟ್ಟೆಗಳನ್ನ ರೀಫ್ರೆಶ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಯಾವ ಥರ ಅಂದರೆ, ಈಗ ಎಕ್ಸಾಂಪಲ್ ನೀವು ಮ್ಯಾರೇಜ್ಗೆ ಹೋಗಿರ್ತೀರಾ ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್ಸ್ಗೆ ಹೋಗಿರ್ತೀರಾ, ಆವಾಗ ಏನಾಗುತ್ತೆ ಅಂದರೆ ನೀವು ಜಸ್ಟು ಒಂದು 2ರಿಂದ 3 ಅಥವಾ 4 ಬಟ್ಟೆ ಇರ್ತವೆ, ಅದೇನು ತುಂಬ ಗಲೀಜಾಗಿರಲ್ಲ. ಆವಾಗ ನೀವು ಜಸ್ಟ್ ರಿಫ್ರೆಶ್ ಮಾಡಿಡಬೇಕು. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಸ್ಪೀಡ್ 14 ಅಂತ ಕೊಟ್ಟಿದ್ದಾರೆ. ಈ ಫಂಕ್ಷನ್ ಬಂದು 14 ಮಿನಿಟ್ಸಲ್ಲಿ ನಿಮ್ಮ ಬಟ್ಟೆಗಳನ್ನ ಜಸ್ಟ್ ರಿಫ್ರೆಶ್ ಮಾಡಿಕೊಡುತ್ತೆ. ಅಂದರೆ ನೀವೇನು ಅದು ಕೊಳೆ ಆಗಿರಲ್ಲ, ಏನಿಲ್ಲ, ಜಸ್ಟ್ ಪಾರ್ಟಿ ವೇರ್ಸ್ ಆಗಿರ್ಬೋದು, ಈ ಥರದ ಬಟ್ಟೆಗಳು ಗಲೀಜಾಗಿರಲ್ಲ, ಸುಮ್ಮನೆ ರಿಫ್ರೆಶ್ ಮಾಡಿಡಬೇಕು. ಅದಕ್ಕೋಸ್ಕರ ಈ ಸ್ಪೀಡ್ 14ನ ನಾವು ಯೂಸ್ ಮಾಡ್ಕೋಬೋದು. ಅದರ ನೆಕ್ಸ್ಟ್ ಫಂಕ್ಷನ್ ಬಂದು ಡೌನ್ಲೋಡ್ ಸೈಕಲ್ಸ್ ಅಂತ. ಡೌನ್ಲೋಡ್ ಸೈಕಲ್ ಅಂದರೆ ಇದು ನಮ್ಮದು LG front load washing machine ಇದು. ಇದರಲ್ಲಿ ನಮಗೆ ವೈಫೈ ಆಪ್ಷನ್ಸ್ ಕೊಟ್ಟಿದ್ದಾರೆ. ವೈಫೈ ಆಪ್ಷನ್ ಕೊಟ್ಟಿರೋದ್ರಿಂದ ಇದರಲ್ಲಿ ಸ್ಮಾರ್ಟ್ ಥಿಂಕ್ you ಅಂತ ಒಂದು ಆ್ಯಪ್ನ ಕೊಟ್ಟಿದ್ದಾರೆ ನಮಗೆ. ನಮ್ಮ ಮನೆಯಲ್ಲಿ ವೈಫೈ ಕನೆಕ್ಷನ್ಸ್ ಇತ್ತು ಅಂದರೆ ಈ ಸ್ಮಾರ್ಟ್ ಥಿಂಕ್ you ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಾವು ಕಂಪ್ಲೀಟಾಗಿ ನಮ್ಮ ವಾಷಿಂಗ್ ಮಿಷಿನ್ನ ನಾವು ಮೊಬೈಲಿಂದನೇ ಆಪ್ರೇಟ್ ಮಾಡ್ಕೋಬೋದು. ಅದಲ್ಲದೆ ಏನಂದರೆ ಈ ಡೌನ್ಲೋಡ್ ಸೈಕಲ್ ಅಂತ ಇದೆಯಲ್ಲ, ಇದೇನಂದರೆ ಈಗ ನೆಕ್ಸ್ಟ್ ಇಯರ್ಗೆ ಯಾವುದಾದ್ರೂ ಹೊಸ ಮಾಡೆಲ್ ಬಂದರೆ ಆ ಹೊಸ ಮಾಡಲಲ್ಲಿ ಏನಾದರೂ ಹೊಸ ಫಂಕ್ಷನ್ಸ್ ಏನಾದರೂ ಆ್ಯಡ್ ಆಗಿರುತ್ತೆ. ಆ ಫಂಕ್ಷನ್ನ ನಾವು ಇದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಈ ಡೌನ್ಲೋಡ್ ಸೈಕಲ್ ಅನ್ನೋ ಪ್ರೋಗ್ರಾಮಲ್ಲಿ ಇಟ್ಕೊಂಡು ನಾವು ವಾಶ್ ಮಾಡ್ಕೋಬೋದು.
ಮತ್ತು ಈ ಕಡೆ ನಾವು ಡಿಸ್ಪ್ಲೇ ಕಡೆ ಬಂದರೆ ಇಲ್ಲಿ ತುಂಬ ಆಪ್ಷನ್ಸ್ ಇದೆ. ತುಂಬ ಜನಗಳಿಗೆ ಇದು ಕನ್ಫ್ಯೂಸ್ ಇದೆ. ಇಲ್ಲಿ ಏನಂದರೆ ಈ ಡಿಸ್ಪ್ಲೇಲೆಲ್ಲ ಇಷ್ಟೊಂದು ಪ್ರೋಗ್ರಾಮ್ಸ್ ಇದೆ, ಇಲ್ಲಿ ಈ ಕಡೆ ತುಂಬ ಪ್ರೋಗ್ರಾಮ್ಸ್ ಇದೆ, ಇದು ಏನು ಅಂತಲೇ ಗೊತ್ತಾಗಲ್ಲ ಕೆಲವ್ರಿಗೆ. ನೋಡಿ, ಇಲ್ಲಿ ಡಿಸ್ಪ್ಲೇಗೆ ಬಂದರೆ ಇಲ್ಲಿ ಒಂದು ಟರ್ಬೋ ವಾಶ್ ಅಂತ ಇದೆ. ಟರ್ಬೋ ವಾಶ್ ಅಂತ ಇದೆ. ಟರ್ಬೋ ವಾಶ್ ಅಂದರೆ ನಾರ್ಮಲಾಗಿ ಏನಾಗುತ್ತೆ, ನಾವು ಇಲ್ಲಿ ಮಿಕ್ಸ್ ಫ್ಯಾಬ್ರಿಕಲ್ಲಿ ಇಟ್ಕೊಂಡ್ರೆ 1 hour 25 minutes time ತೊಗೊಳುತ್ತೆ. ಬಟ್ ಏನಂದರೆ ಬಟ್ಟೆಗಳು ಕಡಿಮೆ ಇರುತ್ತೆ, ಬಟ್ ಸ್ವಲ್ಪ ಗಲೀಜಾಗಿರುತ್ತೆ ಬಟ್ಟೆಗಳು. ಆ ಥರ ಬಟ್ಟೆ ಇದ್ದಾಗ ನಾವು ಟರ್ಬೋ ವಾಶಲ್ಲಿ ಇಟ್ಕೋಬೋದು. ಟರ್ಬೋ ವಾಶ್ ಅಂದರೆ 59 ಮಿನಿಟ್ಸಲ್ಲಿ ನಿಮಗೆ ವಾಶ್ ಮಾಡಿಕೊಡುತ್ತೆ ಇದು. ವಿತ್ ನಿಮಗೆ ಆಲ್ ನೀಟಾಗಿ ಗಲೀಜೆಲ್ಲ ಹೋಗಿರುತ್ತೆ. ಆ ಥರ ಟರ್ಬೋ ವಾಶ್ ಅಂದರೆ ಕಡಿಮೆ ಮಿನಿಟ್ಸಲ್ಲಿ ಕಡಿಮೆ ಬಟ್ಟೆ ಇದ್ದಾಗ ವಾಶ್ ಮಾಡೋದಕ್ಕೆ ಟರ್ಬೋ ವಾಶ್ ಅಂತ ನಾವು ಕರಿತೀವಿ. ಅದು ಬಿಟ್ಟು ನಿಮಗೆ ಇಲ್ಲಿ ಚೈಲ್ಡ್ ಲಾಕು ಸಹ ಇದೆ. ಇನ್ ಕೇಸ್ ಏನಾದರೂ ಈ ಮನೇಲಿ ಮಕ್ಕಳಿದ್ರೆ ಈಗ ಆನ್ ಮಾಡಿರ್ತೀವಿ, ಏನಾದರೂ ಇಲ್ಲಿ ಪ್ರೆಸ್ ಮಾಡೋ ಅಂಥ ಚಾನ್ಸಸ್ ಇರುತ್ತೆ. ಇದೆಲ್ಲ ಫುಲ್ ಕಂಪ್ಲೀಟ್ ಟಚ್ ಇರುತ್ತೆ. ಅದರಿಂದ ನೀವು ಇಲ್ಲಿ ಚೈಲ್ಡ್ ಲಾಕ್ ಮಾಡ್ಕೋಬೋದು. ಅಂದರೆ ಇಲ್ಲಿ ನಿಮಗೆ ಸ್ಟಾರ್ ಕೊಟ್ಟಿದ್ದಾರೆ. ಇಲ್ಲಿ ಆ ಸ್ಟಾರ್ ಕೊಟ್ಟಿರೋದೇನೆಂದರೆ ನೀವು 3 ಸೆಕೆಂಡ್ ಅದನ್ನು ಪ್ರೆಸ್ ಹೋಲ್ಡ್ ಮಾಡಿಟ್ಕೊಂಡ್ರೆ ಇಲ್ಲಿ ಚೈಲ್ಡ್ ಲಾಕ್ ಆಗುತ್ತೆ. CL ಅಂತ ಬರುತ್ತೆ, ಇಲ್ಲಿ ಚೈಲ್ಡ್ ಲಾಕ್ ಆಗುತ್ತೆ. ಪ್ಲಸ್ ಅದಾದಮೇಲೆ ರಿನ್ಸ್ ಪ್ಲಸ್ ಅಂತ ಇದೆ. ಇಲ್ಲಿ ರಿನ್ಸ್ ಪ್ಲಸ್ ಅಂದರೆ ಈಗ ಕೆಲವೊಂದು ಬಟ್ಟೆಗಳನ್ನ ನೀವೇ ಕೈಯಿಂದ ವಾಶ್ ಮಾಡಿರ್ತೀರ, ಅಂಥ ಬಟ್ಟೆಗಳನ್ನ ಓನ್ಲಿ ಜಾಲ್ಸ್ಬಿಟ್ಟು ನಿಮಗೆ ಡ್ರೈ ಮಾಡಿಕೊಡ್ಬೇಕು ಅಂದರೆ ಈ ರಿನ್ಸ್ ಪ್ಲಸ್ ಪ್ರೋಗ್ರಾಮ್ನ ಯೂಸ್ ಮಾಡಿಕೊಂಡ್ರೆ ವಿತಿನ್ 29 ಮಿನಿಟ್ಸಲ್ಲಿ ನಿಮಗೆ ಒಂದು ಸತಿ ಬಟ್ಟೆನ ಜಾಲ್ಸ್ಬಿಟ್ಟು ಡ್ರೈ ಮಾಡಿಕೊಡುತ್ತೆ. ಅದಲ್ಲದೆ ಕೆಳಗಡೆ ಟಬ್ ಕ್ಲೀನ್ ಅಂತ ಇದೆ, ಅದನ್ನು ನಾನು ನೆಕ್ಸ್ಟು ಹೇಳ್ತಾ ಹೋಗ್ತೀನಿ ನಿಮಗೆ. ವಿತ್ ಡಿಲೇ ಎಂಡ್ ಅಂತ ಇದೆ ಇಲ್ಲಿ. ಡಿಲೇ ಎಂಡ್ ಮತ್ತು ವೈಫೈ ಆಪ್ಷನ್ಸ್ ಇದೆ. ಡಿಲೇ ಎಂಡ್ ಅಂದರೆ ಇವಾಗ ಏನಾದರೂ ನೀವು ಬೆಳಗ್ಗೆ ಬೇಗ ಎದ್ದು ನಾನು ಬಟ್ಟೆ ವಾಶ್ ಮಾಡಬೇಕು ಅಂದ್ಕೊಂಡಿರ್ತೀರ. ಎಕ್ಸಾಂಪಲ್ 4 ಗಂಟೆಗೆ ಎದ್ದಾಳಬೇಕು ಅಥವಾ 5 ಗಂಟೆಗೆ ಎದ್ದಾಳಬೇಕು ಅಂದ್ಕೊಂಡಿರ್ತೀರ, ಎದ್ದಾಳೋಕ್ಕಾಗಲ್ಲ. ಆವಾಗ ಏನಂದರೆ ನೈಟೇ ನೀವು ಪೌಡ್ರೆಲ್ಲ ಹಾಕಿ ಬಟ್ಟೆ ಹಾಕ್ಬಿಟ್ಟು ಅಥವಾ ಲಿಕ್ವಿಡ್ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡಿದರೆ, ಮತ್ತು ಇಲ್ಲಿ ಡಿಲೇ ಎಂಡ್ ಅಂತ ಇದೆ, ಇಲ್ಲಿ ಬಟನ್ನ ಪ್ರೆಸ್ ಹೋಲ್ಡ್ ಮಾಡಿದ್ರೆ ನಿಮಗೆ ಇಲ್ಲಿ ಟೈಮಿಂಗ್ಸ್ನ ಸೆಟ್ ಮಾಡ್ಬೋದು. ಎಕ್ಸಾಂಪಲ್ ಎಷ್ಟು ಟೈಮಿಂಗ್ಸ್ ನೀವು ಬೇಕು ಅದು ಸೆಟ್ ಮಾಡಿಕೊಂಡ್ರೆ ಆ ಟೈಮಿಂಗ್ಸಿಗೆ ಆಟೋಮೆಟಿಕ್ಕಾಗಿ ಅದೇ ಆನ್ ಆಗುತ್ತೆ. ಪ್ಲಸ್ ಇಲ್ಲಿ ಆ್ಯಡ್ ಐಟಮ್ ಅಂತ ಇದೆ. ಇನ್ ಕೇಸ್ ಏನಾದ್ರು ಬಟ್ಟೆ ಎಲ್ಲ ಹಾಕ್ಬಿಟ್ಟಿರ್ತೀರ, ಇನ್ನೊಂದು 2 ಬಟ್ಟೆ ಉಳಿದ್ಬಿಟ್ಟಿರುತ್ತೆ, ಆನ್ ಮಾಡಿರ್ತೀರ, ಆ ಟೈಮಲ್ಲಿ ಇಲ್ಲಿ ವಿತಿನ್ 15 ಮಿನಿಟ್ಸ್ ಒಳಗಡೆ ಇದ್ದರೆ ಆ್ಯಡ್ ಐಟಮ್ ಬಟನ್ ಪ್ರೆಸ್ ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದಮೇಲೆ ನೀವು ಬಟ್ಟೆನ ಮತ್ತೆ ಆ್ಯಡ್ ಮಾಡಿಬಿಟ್ಟು ಅಲ್ಲಿಂದನೇ ಇಲ್ಲಿ ಸ್ಟಾರ್ಟ್ ಬಟನ್ ಇದೆ, ಆ ಸ್ಟಾರ್ಟ್ ಬಟನ್ನ ಪ್ರೆಸ್ ಮಾಡಿದ್ರೆ ಕಂಟಿನ್ಯೂ ಆಗುತ್ತೆ ಅದು. ಮತ್ತು ಇಲ್ಲಿ ಟೆಂಪ್ರೇಚರ್ ಅಂತ ಇದೆ. ಟೆಂಪ್ರೇಚರ್ ಅಂದರೆ ನಾರ್ಮಲಾಗಿ ನೀವು ಹಾಟ್ ವಾಟ್ರ್ ಬೇಡ ಅಂದರೆ ಇನ್ಬಿಲ್ಟ್ ಹಾಟ್ ವಾಟ್ರ್ ಇದೆ ಇದರಲ್ಲಿ. ಹಾಟ್ ವಾಟ್ರ್ ಬೇಡ ಅಂದರೆ ಕೋಲ್ಡ್ ವಾಟ್ರಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ಕೋಲ್ಡ್ ವಾಟ್ರಲ್ಲಿ ವಾಶ್ ಆಗುತ್ತೆ. ಇಲ್ಲ ಅಂದರೆ ನೀವು 20 ಡಿಗ್ರಿ, 30 ಡಿಗ್ರಿ, 40 ಡಿಗ್ರಿ ಈ ಥರ ಇದೆ. ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡೋದ್ರಿಂದ ನಾವು ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡಿರ್ತೀವಿ, ಬೆವ್ತಿರ್ತೀವಿ, ಬ್ಯಾಡ್ ಸ್ಮೆಲ್ ಇರುತ್ತೆ. ಕೆಲವರು ಶುಗರ್ ಟ್ಯಾಬ್ಲೆಟ್ಸ್ನ ತೊಗೊಳ್ತಾ ಇರ್ತಾರೆ, ಬ್ಯಾಡ್ ಸ್ಮೆಲ್ ಇರುತ್ತೆ. ಅದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು ಅಂದರೆ ಮಿನಿಮಮ್ ಒಂದು 40 ಡಿಗ್ರಿಯಲ್ಲಿ ನೀವು ಇಟ್ಕೊಂಡ್ರೆ ಹಾಟ್ ವಾಟ್ರಲ್ಲಿ ಉಗುರು ಬೆಚ್ಚಗಿರುತ್ತೆ. ಅದರಿಂದ ನಿಮಗೆ ಬಟ್ಟೆಗಳು ಚೆನ್ನಾಗಿ ವಾಶ್ ಆಗುತ್ತೆ. ಮತ್ತು ಇಲ್ಲಿ ಸ್ಪಿನ್ ಅಂತ ಇದೆ.
ಸ್ಪಿನ್ ಅಂದರೆ ನಿಮಗೆ ಎಷ್ಟು ಸ್ಪಿನ್ನ ಜಾಸ್ತಿ ಇಟ್ಕೊಳ್ತೀರೋ ಅಷ್ಟು ಬಟ್ಟೆಗಳು ಡ್ರೈ ಆಗ್ತಾ ಹೋಗುತ್ತೆ. ಅಂದರೆ ನಿಮಗೆ ಈಗ ಎಕ್ಸಾಂಪಲ್ 400, 800, 1000 ಈ ಥರ ಇದೆ. 1000 ಅಪ್ ಟು 1200ವರೆಗೂ ಇದೆ. ಇದು ಮಿನಿಮಮ್ 1000 ಇಟ್ಕೊಂಡ್ರೆ ನಿಮಗೆ ಒಂದು 85% ಬಟ್ಟೆಗಳು ಡ್ರೈ ಆಗಿರುತ್ತೆ. ಒಂದು 10 ನಿಮಿಷ ನೀವು ಬಟ್ಟೆ ಆಚೆ ಹಾಕಿದ್ರೆ ಒಣ್ಕೊಳ್ಳುತ್ತೆ, ಅಷ್ಟು ಡ್ರೈ ಆಗುತ್ತೆ. ಇದಿಷ್ಟು ನಾರ್ಮಲಾಗಿ ನಮ್ಮ ಫ್ರಂಟ್ ಲೋಡಲ್ಲಿರೋಂಥ ಸಿಂಪಲ್ ಫಂಕ್ಷನ್ಸ್ಗಳು. ನಿಮಗೇನಾದರೂ ಡೌಟ್ ಇದ್ದರೆ ಯಾವುದಾದ್ರೂ ಫಂಕ್ಷನ್ಸ್ ಬಗ್ಗೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ತುಂಬ ಜನ ಕಸ್ಟಮರ್ಸು 1 ಇಯರ್ ನಮ್ಮ ವಾಷಿಂಗ್ ಮಿಷಿನ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತು, ಅದಾದಮೇಲೆ ಇವಾಗ ಬಟ್ಟೆಗಳು ಗಲೀಜು ಹೋಗ್ತಾಯಿಲ್ಲ, ತುಂಬ ಗಲೀಜು ಅದಕ್ಕೆ ಹತ್ಕೊಳ್ತಾ ಇದೆ, ಆ ಥರ ಎಲ್ಲ ಕಂಪ್ಲೇಂಟ್ಸ್ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಇವಾಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನಾವು ಯಾವುದೇ ರೀತಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ನ ಯೂಸ್ ಮಾಡ್ತಾಯಿದ್ರೆ ಅದರಲ್ಲಿ ನೋಡಿ ಡ್ರಮ್ ಈ ಥರ ಇರುತ್ತೆ. ಡ್ರಮ್ ಹಿಂದ್ಗಡೆ ಸ್ಟೀಲ್ ಡ್ರಮ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಇನ್ನೊಂದು ಡ್ರಮ್ ಇರುತ್ತೆ. ಅಂದರೆ ನಿಮಗೆ 2 ಡ್ರಮ್ಸ್ ಬರುತ್ತೆ, ಇನ್ನರ್ ಡ್ರಮ್ ಒಂದಿರುತ್ತೆ, ಔಟರ್ ಡ್ರಮ್, 2 ಡ್ರಮ್ಸ್ ಬರುತ್ತೆ. ಇದರಲ್ಲಿ ನಾವು ಬಟ್ಟೆಗಳನ್ನ ಯೂಸ್ ಮಾಡಿ ವಾಶ್ ಮಾಡಿ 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 ಏನಾಗಿರುತ್ತೆ, ಆ ಗಲೀಜೆಲ್ಲ ಬಂದು ಇನ್ನರ್ ಡ್ರಮ್ಮಲ್ಲಿ ಸೇರ್ಕೊಬಿಟ್ಟಿರುತ್ತೆ. ಅಂದರೆ ಒಳಗಡೆ ಇರೋ ಇನ್ನರ್ ಡ್ರಮ್ ಇದೆಯಲ್ಲ, ಆ ಇನ್ನರ್ ಡ್ರಮ್ಮಲ್ಲಿ ಆ ಗಲೀಜೆಲ್ಲ ಸೇರ್ಕೊಬಿಟ್ಟಿರುತ್ತೆ. ಅದೇನಾಗುತ್ತೆ, ಅದಕ್ಕೆ ಅಂತ ಒಂದು ಟಬ್ ಕ್ಲೀನ್ ಅಂತ ಒಂದು ಆಪ್ಷನ್ಸ್ ಇದೆ, ನಿಮಗೆ ತೋರಿಸ್ತೀನಿ ನೋಡಿ, ಯಾವಾಗಲೇ ಹೇಳಿದ್ದೆ ನೋಡಿ. ಇಲ್ಲಿ ಟಬ್ ಕ್ಲೀನ್ ಅಂತ ಒಂದು ಆಪ್ಷನ್ಸ್ ಇದೆ. ಈ ಟಬ್ ಕ್ಲೀನ್ ಅನ್ನೋದು ಏನಂದರೆ, ಈ ಟಬ್ ಕ್ಲೀನ್ ಅನ್ನೋ ಆಪ್ಷನ್ಸು ಕೆಲವೊಂದು ವಾಷಿಂಗ್ ಮಿಷಿನ್ನಲ್ಲಿ ಈ ಫಂಕ್ಷನ್ಸ್ ಇದೆಯಲ್ಲ ಇಲ್ಲಿ ಬರುತ್ತೆ, ಈ ಫಂಕ್ಷನ್ಸ್ ಇದೆಯಲ್ಲ ಇಲ್ಲಿ ಬರುತ್ತೆ ಕೆಲವೊಂದರಲ್ಲಿ. ಇನ್ನು ಕೆಲವೊಂದು ವಾಷಿಂಗ್ ಮಿಷಿನ್ಸಲ್ಲಿ ಇಲ್ಲಿ ಟಬ್ ಕ್ಲೀನ್ ಅಂತ ಮೆನ್ಷನ್ ಆಗಿದೆ ನೋಡಿ. ಈ TUB tub clean ಅಂತ ಇದೆಯಲ್ಲ, ಇಲ್ಲಿ ಸ್ಟಾರ್ ಕೊಟ್ಟಿದ್ದಾರೆ. ಯಾವುದ್ಯಾವ್ದು ಸ್ಟಾರ್ ಕೊಟ್ಟಿರ್ತಾರೆ ಅದಕ್ಕೆ 3 ಸೆಕೆಂಡ್ ಅದು ನಾವು ಪ್ರೆಸ್ ಹೋಲ್ಡ್ ಮಾಡಿ ಇಟ್ಕೋಬೇಕಾಗತ್ತೆ. ಆ ಟಬ್ ಕ್ಲೀನ್ನ ನಾವು ಯಾವ ಥರ ಯೂಸ್ ಮಾಡ್ಕೋಬೋದು ಅಂತ ನಿಮಗೆ ಇವಾಗ ಹೇಳ್ಕೊಡ್ತೀನಿ ನಾನು. ಆ ಟಬ್ ಕ್ಲೀನ್ನ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕಂದ್ರೆ, ಒಂದು ಡೀಸ್ಕೇಲಿಂಗ್ ಪೌಡ್ರ್ ಅಂತ ಬರುತ್ತೆ ನೋಡಿ, ಈ ಥರ ಡೀಸ್ಕೇಲಿಂಗ್ ಪೌಡ್ರ್ ಅಂತ ಬರುತ್ತೆ. ಡೀಸ್ಕೇಲಿಂಗ್ ಪೌಡ್ರ್ ಅಂದರೆ ನಮಗೆ ಏನಿಲ್ಲಿ ಡ್ರಮ್ ಒಳಗಡೆ ಡೀಸ್ಕೇಲ್ ಕೂತಿರುತ್ತೆ, ಅಂದರೆ ವೈಟ್ ವೈಟ್ ಪ್ಯಾಚಸ್ ಕೂತಿರುತ್ತೆ, ಅದು ಕಂಪ್ಲೀಟ್ ರಿಮೂವ್ ಮಾಡುತ್ತೆ ಇದು. ಇದನ್ನು ನಾವು ಯಾವ ಥರ ನಾವು ಇದನ್ನು ಅಪ್ಲೈ ಮಾಡಬೇಕು ಅಂತ ಇವಾಗ ಲೈವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಟಬ್ ಕ್ಲೀನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ನೋಡಿ, ನಾನು ಇವಾಗ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಆ ಟಬ್ ಕ್ಲೀನ್ ಅನ್ನೋ ಬಟನ್ನ 3 ಸೆಕೆಂಡ್ ಪ್ರೆಸ್ ಹೋಲ್ಡ್ ಮಾಡಿ ಇಟ್ಕೊಂಡೆ. ಇವಾಗ TCL ಅಂತ ಬಂತು, ಅಂದರೆ ಟಬ್ ಕ್ಲೀನ್ ಅಂತ. ಈ ಟಬ್ ಕ್ಲೀನ್ನ ಸೆಲೆಕ್ಟ್ ಮಾಡಿಕೊಂಡೆ. ನೆಕ್ಸ್ಟು ನಾನು ಆ ಡೀಸ್ಕೇಲಿಂಗ್ ಪೌಡ್ರ್ ಏನು ಇಟ್ಕೊಂಡಿದ್ದೆ, ಆ ಡೀಸ್ಕೇಲಿಂಗ್ ಪೌಡ್ರನ್ನ ಇವಾಗ ಲಿಕ್ವಿಡ್ ಅಥವಾ ಪೌಡ್ರನ್ನ ಹಾಕೋದಕ್ಕೆ ಏನು ಸ್ಪೇಸ್ ಇದೆ ಆ ಸ್ಪೇಸಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಟ್ರೇಯಲ್ಲಿ ಹಾಕಿ ನಾನು ಕ್ಲೋಸ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ಲೋಸ್ ಮಾಡಿದ ನಂತರ ನಾವು ವಾಟ್ರನ್ನ ಟ್ಯಾಪ್ ಆನ್ ಮಾಡ್ಕೋಬೇಕಾಗತ್ತೆ. ಟ್ಯಾಪ್ ಆನ್ ಮಾಡಿದ್ದೀನಿ. ಆ ಟ್ಯಾಪ್ ಆನ್ ಮಾಡಿದ ನೆಕ್ಸ್ಟು ಇಲ್ಲಿ ನೋಡಿ ಪ್ಲೇ ಪಾಸ್ ಆಪ್ಷನ್ ಇದೆ, ಅದನ್ನು ಸ್ಟಾರ್ಟ್ ಬಟನ್ನ ನಾನು ಓಕೆ ಮಾಡ್ತೀನಿ.
ನೋಡಿ, ಈಗ ಡೋರ್ ಲಾಕ್ ಆಗಿದೆ. ಡೋರ್ ಲಾಕ್ ಆಗಿ ಅದ್ರ ಟೈಮಿಂಗ್ಸ್ನ ಇಲ್ಲಿ ಸ್ಕ್ಯಾನ್ ಆಗ್ತಾಯಿದೆ ನೋಡಿ. ಯಾವುದೇ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ನೋಡಿದ್ರೆ ಸ್ಟಾರ್ಟಿಂಗ್ ಅದು ಆನ್ ಮಾಡಿದ ತಕ್ಷಣ ಅದು ಎಷ್ಟು ಕೆಜಿ ಇದೆ ಏನು ಅಂತ ಎಲ್ಲ ಸ್ಕ್ಯಾನ್ ಆಗುತ್ತೆ. ಅದಾದಮೇಲೆ ನಿಮಗೆ ಟೈಮಿಂಗ್ಸ್ ತೋರಿಸುತ್ತೆ. ಯಾವುದ್ಯಾವುದು ನಾವು ಟೈಮಿಂಗ್ಸ್ ಇಟ್ಟಿರ್ತೀವಿ ಆ ಟೈಮಿಂಗ್ಸ್ನ ಇಲ್ಲಿ ಮ್ಯಾಚ್ ಮಾಡ್ಕೊಳುತ್ತೆ ಅದು. ನೋಡಿ, ಇವಾಗ ಟೈಮಿಂಗ್ಸ್ ತೋರಿಸ್ತದೆ, 1 hour 14 minutes time ತೋರಿಸ್ತದೆ. ಇವಾಗ 1 ಅವರ್ 14 ಮಿನಿಟ್ಸ್ ಟೈಮಿಂಗ್ಸ್ ಆದಮೇಲೆ ಕಂಪ್ಲೀಟ್ ಡ್ರಮ್ ಯಾವ ಥರ ಆಗಿದೆ ಏನು ಅಂತ ನಿಮಗೆ ಕಂಪ್ಲೀಟ್ ಅಪ್ಡೇಟ್ಸ್ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಟಬ್ ಕ್ಲೀನ್ ಎಂಡಿಂಗ್ ಟೈಮಿಗೆ ಬಂದಿದೆ. ನೋಡಿ ಫ್ರೆಂಡ್ಸ್, ಇವಾಗ ಎಂಡ್ ಅಂತ ಬಂದಿದೆ. ಟಬ್ ಕ್ಲೀನು ಎಂಡ್ ಆಗಿದೆ. ನೀವು ಯಾವುದೇ ರೀತಿ ಬಟ್ಟೆಗಳನ್ನ ವಾಷಿಂಗ್ ಹಾಕಿದಾಗಲಿ ಅಥವಾ ಏನೇ ಟಬ್ ಕ್ಲೀನ್ ಹಾಕಿದಾಗಲಿ ಅದು ಓಪನ್ ಆದ ತಕ್ಷಣ ನೀವು ಡೋರ್ನ ಓಪನ್ ಮಾಡಬಾರ್ದು. ಒಂದು 2-3 ಮಿನಿಟ್ಸ್ ಬಿಟ್ಟು ನೀವು ಡೋರ್ನ ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು ಡೋರ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಡ್ರಮ್ಮು ಎಷ್ಟು ಶೈನಿಂಗ್ ಬಂದಿದೆ ನೋಡಿ. ಸ್ಟೀಲ್ ಡ್ರಮ್ಮು ಕಂಪ್ಲೀಟ್ ಶೈನಿಂಗ್ ಆಗಿದೆ, ತುಂಬ ನೀಟಾಗಿ ಕ್ಲೀನಾಗಿದೆ. ನಾವು ಇದನ್ನೇ ಟಬ್ ಕ್ಲೀನ್ ಅಂತ ಅನ್ನೋದು. ಹಾಗೆ ಈ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ನ ಯೂಸ್ ಮಾಡೋ ಅಂಥ ಎಲ್ಲರಿಗೂ ಒಂದು ಹೇಳೋದೇನೆಂದರೆ, ಮೂರೇ ಮೂರು ಟಿಪ್ಸ್ ಹೇಳ್ಕೊಡ್ತೀನಿ. ಎವ್ರಿ ಟೈಮ್ ನೀವು ವಾಶ್ ಮಾಡಾದಮೇಲೆ ಒಂದು 10 ಮಿನಿಟ್ಸು ಈ ಡೋರ್ನ ಓಪನ್ ಬಿಟ್ಬಿಡಿ. ಒಂದು 10 ಮಿನಿಟ್ಸು ಡೋರ್ನ ಓಪನ್ ಬಿಡಬೇಕು. ಆ ಓಪನ್ ಬಿಟ್ಟಾದಮೇಲೆ ಇಲ್ಲಿ ರಬ್ಬರ್ ಇದೆ ನೋಡಿ, ಈ ರಬ್ಬರ್ನ ಡ್ರೈ ಕ್ಲಾತಲ್ಲಿ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಈ ರಬ್ಬರ್ನ ನೀಟಾಗಿ ಡ್ರೈ ಕ್ಲಾತಲ್ಲಿ ನೀವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಡ್ರೈ ಕ್ಲಾತಲ್ಲಿ ಈ ರಬ್ಬರ್ನ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ, ರಬ್ಬರ್ ಯಾವುದೇ ರೀತಿ ಹಾರ್ಡ್ ಆಗಲ್ಲ, ಮತ್ತು ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಯಾವುದೇ ರೀತಿ ಇದು ಹೋಲ್ಸ್ ಆಗಲಿ ವಾಟರ್ ಲೀಕೇಜ್ ಆಗೋದಾಗಲಿ ಆ ಥರ ಏನೂ ಆಗಲ್ಲ. ಅದಾದಮೇಲೆ ಎವ್ರಿ 2 ಮಂತ್ಸ್ಗೊಂದ್ಸಲ ಈ ಟಬ್ ಕ್ಲೀನ್ನ ನೀವು ಯೂಸ್ ಮಾಡ್ತಾ ಹೋದರೆ ಯಾವುದೇ ರೀತಿ ನಿಮ್ಮ ಬಟ್ಟೆಗಳು ಗಲೀಜಾಗಲ್ಲ, ನೀಟಾಗಿ ವಾಶ್ ಆಗುತ್ತೆ. ವಾಷಿಂಗ್ ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಯಾವುದೇ ರೀತಿ ಫಂಕ್ಷನ್ಸು ಡೌಟ್ ಇದ್ದರೆ ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ನಾನು ನೆಕ್ಸ್ಟು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ.